ಆಕಾಶದ ಅನಂತದಲ್ಲಿ ಕೋಟ್ಯಾಂತರ ನಕ್ಷತ್ರಗಳ ನಡುವೆ ತನ್ನದೇ ಆದ ಸ್ವರ್ಣಪ್ರಭೆಯಿಂದ ಬೆಳಗುವ ಆ ಸೂರ್ಯನಿದ್ದಾನೆ. ಆ ಸೂರ್ಯನ ಶಕ್ತಿಯನ್ನೇ ತನ್ನೊಳಗೆ ಇಟ್ಟುಕೊಂಡಿರುವ, ಗ್ರಹಗಳ ರಾಜನ ಅಂಶವೇ ಆಗಿರುವ, ರಾಶಿಚಕ್ರದ ಸಿಂಹಾಸನದ ಮೇಲೆ ವಿರಾಜಮಾನವಾಗಿರುವ ಆ ಸಿಂಹ ರಾಶಿಯ ಬಗ್ಗೆ ಇಂದು ನಾವು ಮಾತನಾಡೋಣ. ನಮಸ್ಕಾರ, ಜ್ಯೋತಿಷ್ಯವಾಣಿಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ನಾನು ನಿಮ್ಮ ಗಾರ್ಗಿ. ಸಿಂಹ ಈ ಶಬ್ದವನ್ನು ಕೇಳಿದೊಡನೆ ನಮ್ಮ ಕಣ್ಣ ಮುಂದೆ ಬರುವುದು ಧೈರ್ಯ, ಗಾಂಭೀರ್ಯ, ನಾಯಕತ್ವ ಮತ್ತು ಒಂದು ರಾಜಸ ಸ್ವಭಾವ. ಸಿಂಹರಾಶಿಯಲ್ಲಿ ಜನಿಸಿದವರು ತಾವು ಕಾಲಿಟ್ಟೆಲ್ಲೆಲ್ಲ ತಮ್ಮ ಪ್ರಭೆಯನ್ನು ಬೀರುತ್ತಾರೆ. ಅವರ ಆತ್ಮವಿಶ್ವಾಸ, ಅವರ ಮಾತಿನ ಶೈಲಿ ಎಲ್ಲರನ್ನೂ ಆಕರ್ಷಿಸುತ್ತದೆ. ಆದರೆ ಪ್ರತಿಯೊಂದು ಬೆಳಕಿನ ಹಿಂದೆ ಒಂದು ನೆರಳು ಇರುವಂತೆ ಈ ಸೂರ್ಯಪುತ್ರರಲ್ಲೂ ಕೆಲವು ಆಂತರಿಕ ಸವಾಲುಗಳಿವೆ. ಅವು ಕೆಟ್ಟ ಅಭ್ಯಾಸಗಳಲ್ಲ, ಬದಲಿಗೆ ಅವರ ವ್ಯಕ್ತಿತ್ವದ ಆಳದಲ್ಲಿ ಅಡಗಿರುವ, ಅವರನ್ನೇ ಪರೀಕ್ಷೆಗೆ ಒಡ್ಡುವ 5 ನೆರಳುಗಳು. ಈ 5 ನೆರಳುಗಳ ರಹಸ್ಯವನ್ನು ಭೇದಿಸುವ ಈ ಜ್ಯೋತಿಷ್ಯ ಪಯಣದಲ್ಲಿ ನೀವು ನಮ್ಮೊಂದಿಗೆ ಸಾಗುವ ಮುನ್ನ ಒಂದು ಸಣ್ಣ ಮನವಿ. ಈ ಜ್ಞಾನದ ಬೆಳಕು ಎಲ್ಲರಿಗೂ ತಲುಪಬೇಕು. ಹಾಗಾಗಿ ಈ ಕ್ಷಣವೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಒತ್ತಿ. ಈ ವಿಡಿಯೋವನ್ನು ನಿಮ್ಮ ಆಪ್ತರೊಂದಿಗೆ ಹಂಚಿಕೊಳ್ಳಿ, ಏಕೆಂದರೆ ಮುಂದಿನ ಕೆಲವು ನಿಮಿಷಗಳಲ್ಲಿ ನಾವು ಚರ್ಚಿಸುವ ಒಂದು ವಿಷಯ ನಿಮ್ಮ ಅಥವಾ ಅವರ ಜೀವನದ ದೃಷ್ಟಿಕೋನವನ್ನೇ ಬದಲಾಯಿಸಬಹುದು. ನಮ್ಮ ಮೊದಲ ರಹಸ್ಯದತ್ತ ಸಾಗೋಣ. ಆ ರಹಸ್ಯವೇ ಮೊದಲನೆಯ ನೆರಳು, ಬೆಳಕಿನ ಚಕ್ರವ್ಯೂಹ. ಸೂರ್ಯನ ಗುಣವೇನು? ಜಗತ್ತಿಗೆ ಬೆಳಕು ಕೊಡುವುದು, ತಾನು ಎಲ್ಲರಿಗೂ ಕಾಣುವಂತೆ ಇರುವುದು. ಸಿಂಹರಾಶಿಯವರು ಅಷ್ಟೇ, ತಮ್ಮ ಜೀವನ ಒಂದು ತೆರೆದ ಪುಸ್ತಕದಂತೆ ಇರಬೇಕು. ತಮ್ಮ ಪ್ರತಿಯೊಂದು ಸಾಧನೆಯನ್ನು, ಪ್ರತಿಯೊಂದು ಸಂತೋಷವನ್ನು ಜಗತ್ತು ನೋಡಬೇಕು ಎಂದು ಬಯಸುತ್ತಾರೆ. ಇಂದಿನ ಡಿಜಿಟಲ್ ಯುಗದಲ್ಲಿ ಇದು ಸಾಮಾಜಿಕ ಜಾಲತಾಣಗಳಲ್ಲಿ ಅತಿಯಾದ ಪ್ರದರ್ಶನಕ್ಕೆ ದಾರಿ ಮಾಡಿಕೊಡುತ್ತದೆ. ಇದನ್ನು ಹೀಗೆ ಕಲ್ಪಿಸಿಕೊಳ್ಳಿ. ಒಬ್ಬ ರಾಜ ತನ್ನ ಕೋಟೆಯ ಎಲ್ಲ ಸಂಪತ್ತನ್ನು, ಎಲ್ಲ ರಹಸ್ಯದ್ವಾರಗಳನ್ನು ಪ್ರಜೆಗಳಿಗೆ ತೆರೆದಿಟ್ಟರೆ ಏನಾಗುತ್ತದೆ? ಜನ ಮೆಚ್ಚಬಹುದು, ಆದರೆ ಅದೇ ಸಮಯದಲ್ಲಿ ಆ ಸಾಮ್ರಾಜ್ಯ ದುರ್ಬಲವಾಗುತ್ತದೆ. ಹಾಗೆಯೇ ನಿಮ್ಮ ಜೀವನದ ಪ್ರತಿಯೊಂದು ಸೂಕ್ಷ್ಮ ವಿಷಯವನ್ನು ಜಗತ್ತಿನ ಮುಂದೆ ಇಟ್ಟಾಗ ನಿಮ್ಮ ಆಂತರಿಕ ಶಕ್ತಿ ಕಡಿಮೆಯಾಗುತ್ತದೆ. ಬೇರೆಯವರ ಲೈಕ್ಗಳು, ಕಾಮೆಂಟ್ಗಳು ನಿಮ್ಮ ಸಂತೋಷವನ್ನು ನಿರ್ಧರಿಸಲು ಶುರು ಮಾಡುತ್ತವೆ. ನೀವು ಸ್ವತಂತ್ರ ರಾಜನಲ್ಲ, ಜನರ ಅಭಿಪ್ರಾಯದ ಬಂದಿಯಾಗುತ್ತೀರಿ. ಇದಕ್ಕೆ ಪರಿಹಾರವೇನು? ನಿಗೂಢತೆ. ಸೂರ್ಯ ಮುಳುಗಿದಾಗ ರಾತ್ರಿ ಆವರಿಸುವಂತೆ ನಿಮ್ಮ ಜೀವನದ ಕೆಲವು ಭಾಗಗಳನ್ನು ನಿಮಗಾಗಿಯೇ ಇಟ್ಟುಕೊಳ್ಳಿ. ನಿಮ್ಮ ನಿಜವಾದ ಮೌಲ್ಯ ನೀವು ಜಗತ್ತಿಗೆ ತೋರಿಸುವುದರಲ್ಲಿಲ್ಲ, ನಿಮಗಾಗಿ ನೀವು ಉಳಿಸಿಕೊಳ್ಳುವುದರಲ್ಲಿದೆ. ಎರಡನೇ ನೆರಳು, ಚಿನ್ನದ ಪಂಜರದೊಳಗಿನ ಅಂಜಿಕೆ. ಸಿಂಹವು ಕಾಡಿನ ರಾಜ. ಅದರ ನಡಗೆ, ಅದರ ನೋಟ, ಅದರ ಗಾಂಭೀರ್ಯವೇ ಅದರ ಶಕ್ತಿ. ಸಿಂಹರಾಶಿಯವರು ತಮ್ಮ ಬಾಹ್ಯ ನೋಟಕ್ಕೆ, ತಮ್ಮ ವ್ಯಕ್ತಿತ್ವದ ಪ್ರದರ್ಶನಕ್ಕೆ ಅತಿ ಹೆಚ್ಚು ಮಹತ್ವ ಕೊಡುತ್ತಾರೆ.
ಅವರು ಯಾವಾಗಲೂ ಪರಿಪೂರ್ಣವಾಗಿ ಕಾಣಬೇಕು, ಎಲ್ಲರಿಗಿಂತ ಶ್ರೇಷ್ಠವಾಗಿರಬೇಕು ಎಂದು ಬಯಸುತ್ತಾರೆ. ಆದರೆ ಈ ಪರಿಪೂರ್ಣತೆಯ ಬಯಕೆ ಕೆಲವೊಮ್ಮೆ ಚಿನ್ನದ ಪಂಜರವಾಗಿ ಪರಿಣಮಿಸುತ್ತದೆ. ಒಂದು ಸಣ್ಣ ಕಲೆ, ಒಂದು ಸಣ್ಣ ತಪ್ಪು, ಒಂದು ಸಣ್ಣ ಟೀಕೆ ಅವರನ್ನು ಅಲುಗಾಡಿಸಿಬಿಡುತ್ತದೆ. ಆ ರಾಜಗಾಂಭೀರ್ಯದ ಮುಖವಾಡದ ಹಿಂದೆ ತಾವು ಅಂದುಕೊಂಡಂತೆ ಇಲ್ಲವೇನೋ ಎಂಬ ಅಭದ್ರತೆ, ಒಂದು ಅಂಜಿಕೆ ಮನೆ ಮಾಡಿರುತ್ತದೆ. ಅವರು ತಮ್ಮ ಶಕ್ತಿಯನ್ನು ಮರೆತು ತಮ್ಮ ನೋಟದ ಬಗ್ಗೆಯೇ ಚಿಂತಿಸುತ್ತಾ ಆ ಚಿನ್ನದ ಪಂಜರದಲ್ಲಿ ಬಂದಿಯಾಗುತ್ತಾರೆ. ಇದರಿಂದ ಹೊರಬರುವುದು ಹೇಗೆ? ನಿಮ್ಮನ್ನು ನೀವು ಒಪ್ಪಿಕೊಳ್ಳುವುದರಿಂದ. ಸೂರ್ಯನ ಮೇಲೂ ಕಪ್ಪು ಕಲೆಗಳಿವೆ, ಆದರೂ ಅದರಿಂದ ಅದರ ತೇಜಸ್ಸು ಕಡಿಮೆಯಾಗುವುದಿಲ್ಲ. ನಿಮ್ಮ ನಿಜವಾದ ತೇಜಸ್ಸು ಇರುವುದು ನಿಮ್ಮ ಚರ್ಮದ ಮೇಲಲ್ಲ, ನಿಮ್ಮ ಆತ್ಮದಲ್ಲಿದೆ. ಆ ಆತ್ಮದ ಸೌಂದರ್ಯವನ್ನು ಗುರುತಿಸಿ. ಮೂರನೇ ನೆರಳು, ಸೂರ್ಯಜ್ವಾಲೆಯ ಅಬ್ಬರ. ಸೂರ್ಯನಿಂದ ಕೇವಲ ಶಾಂತವಾದ ಬೆಳಕು ಬರುವುದಿಲ್ಲ. ಕೆಲವೊಮ್ಮೆ ಸಾವಿರಾರು ಅಣುಬಾಂಬ್ಗಳ ಶಕ್ತಿಯುಳ್ಳ ಸೌರ ಜ್ವಾಲೆಗಳೂ ಸಿಡಿಯುತ್ತವೆ. ಸಿಂಹರಾಶಿಯವರ ಭಾವನೆಗಳೂ ಅಷ್ಟೇ. ಅವರ ಪ್ರೀತಿ, ಅವರ ಸ್ನೇಹ, ಅವರ ಔದಾರ್ಯ ಎಲ್ಲವೂ ಅದ್ದೂರಿಯಾಗಿರುತ್ತದೆ. ಆದರೆ ಅವರ ಕೋಪ, ಅವರ ಅಹಂಕಾರ, ಅವರ ಹಠ ಕೂಡ ಅಷ್ಟೇ ತೀವ್ರವಾಗಿರುತ್ತದೆ. ಅವರು ಪ್ರತಿಯೊಂದು ವಿಷಯದಲ್ಲೂ ಅತಿರೇಕಕ್ಕೆ ಹೋಗುತ್ತಾರೆ. ಮಧ್ಯಮ ಮಾರ್ಗ ಅವರಿಗೆ ಅಪರಿಚಿತ. ಈ ಅತಿರೇಕದ ಭಾವನೆಗಳು ಆ ಸೌರ ಜ್ವಾಲೆಗಳಂತೆ ಕೆಲವೊಮ್ಮೆ ಅವರ ಸಂಬಂಧಗಳನ್ನೇ ಸುಟ್ಟು ಹಾಕಬಹುದು, ಅವರ ನಿರ್ಧಾರಗಳನ್ನೇ ತಪ್ಪಿಸಬಹುದು. ಅವರ ಜೀವನದಲ್ಲಿ ಸ್ಥಿರತೆಗಿಂತ ನಾಟಕೀಯತೆಗೆ ಹೆಚ್ಚು ಜಾಗವಿರುತ್ತದೆ. ಈ ಜ್ವಾಲೆಯನ್ನು ನಿಯಂತ್ರಿಸುವುದು ಹೇಗೆ? ಸಮತೋಲನದಿಂದ. ನಿಮ್ಮೊಳಗಿನ ಶಕ್ತಿಯನ್ನು ಜ್ವಾಲೆಯಂತೆ ಸಿಡಿಸಿ ಸುಟ್ಟು ಹಾಕಬೇಡಿ. ಅದನ್ನು ನಕ್ಷತ್ರದಂತೆ ಸ್ಥಿರವಾಗಿ ದೀರ್ಘಕಾಲ ಬೆಳಗಲು ಬಳಸಿ. ಭಾವನೆಗಳ ಅಬ್ಬರದಲ್ಲಿ ತೇಲಿ ಹೋಗದೆ ವಿವೇಕದ ದಡದಲ್ಲಿ ನಿಲ್ಲಿ. ನಾಲ್ಕನೇ ನೆರಳು, ರಾಜಹೃದಯದ ಗಾಯ. ಜ್ಯೋತಿಷ್ಯದಲ್ಲಿ ಸಿಂಹರಾಶಿಯು ಹೃದಯವನ್ನು ಪ್ರತಿನಿಧಿಸುತ್ತದೆ. ಹಾಗಾಗಿಯೇ ಇವರ ಹೃದಯ ವಿಶಾಲವಾದದ್ದು, ಆದರೆ ಅಷ್ಟೇ ಸೂಕ್ಷ್ಮವಾದದ್ದು. ಇವರಲ್ಲಿ ರಾಜನಿಗೆ ಸಹಜವಾದ ಒಂದು ಹೆಮ್ಮೆ, ಒಂದು ಅಹಂ ಇರುತ್ತದೆ. ಹಾಗಾಗಿ ಒಂದು ಸಣ್ಣ ಮಾತು, ಒಂದು ಸಣ್ಣ ಅವಮಾನ ಕೂಡ ಇವರ ಹೃದಯಕ್ಕೆ ದೊಡ್ಡ ಗಾಯವನ್ನೇ ಮಾಡುತ್ತದೆ. ಅವರು ಪ್ರತಿಯೊಂದು ವಿಷಯವನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳುತ್ತಾರೆ. ತಮಾಷೆಗೆ ಹೇಳಿದ ಮಾತನ್ನು ತಮ್ಮ ಅಹಂಕಾರಕ್ಕೆ ಮಾಡಿದ ಅವಮಾನವೆಂದೇ ಭಾವಿಸುತ್ತಾರೆ. ಈ ರಾಜಹೃದಯದ ಗಾಯ ಪದೇ ಪದೇ ನೋಯುತ್ತಲೇ ಇರುತ್ತದೆ. ಇದರಿಂದಾಗಿ ಅವರು ಕ್ಷಮಿಸಲು ಕಷ್ಟಪಡುತ್ತಾರೆ. ಸಂಬಂಧಗಳಲ್ಲಿ ಗೋಡೆಗಳನ್ನು ಕಟ್ಟಿಕೊಳ್ಳುತ್ತಾರೆ. ತಾವೇ ರಾಜ, ತಾವೇ ಮಂತ್ರಿಯಾಗಿ ತಮ್ಮದೇ ಏಕಾಂತದ ಸಾಮ್ರಾಜ್ಯದಲ್ಲಿ ಬಂದಿಯಾಗುತ್ತಾರೆ. ಈ ಗಾಯವನ್ನು ಮಾಯಿಸುವುದು ಹೇಗೆ? ವಿಮರ್ಶೆಯನ್ನು ಒಂದು ಅಸ್ತ್ರವೆಂದು ಭಾವಿಸಬೇಡಿ, ಅದು ಒಂದು ಕನ್ನಡಿ ಎಂದು ತಿಳಿಯಿರಿ. ನಿಜವಾದ ರಾಜನಿಗೆ ಪ್ರಜೆಗಳ ಟೀಕೆಗಳು ತನ್ನ ಸಾಮ್ರಾಜ್ಯವನ್ನು ಇನ್ನಷ್ಟು ಬಲಿಷ್ಠಗೊಳಿಸುವ ಸಲಹೆಗಳಂತೆ ಕೇಳಿಸುತ್ತವೆ. ನಿಮ್ಮ ಹೃದಯವನ್ನು ಗಾಯಗಳಿಂದ ತುಂಬುವುದ ಬದಲು ಅನುಭವಗಳಿಂದ ತುಂಬಿ. ಐದನೇ ಮತ್ತು ಅಂತಿಮ ನೆರಳು, ಬಂಗಾರದ ಸಿಂಹಾಸನದ ಜಡತ್ವ.
ರಾಶಿಚಕ್ರದಲ್ಲಿ ಸಿಂಹವು ಒಂದು ಸ್ಥಿರ ರಾಶಿ. ಸ್ಥಿರತೆ ಇವರ ಶಕ್ತಿ. ತಾವು ಕಟ್ಟಿಕೊಂಡ ಸಾಮ್ರಾಜ್ಯ, ತಾವು ರೂಪಿಸಿಕೊಂಡ ಜೀವನ ಶೈಲಿ, ತಮ್ಮ ಆಪ್ತವಲಯ, ಇದರಲ್ಲಿ ಅವರು ಬಹಳ ಸುರಕ್ಷಿತವಾಗಿರುತ್ತಾರೆ. ಆದರೆ ಇದೇ ಸ್ಥಿರತೆ ಕೆಲವೊಮ್ಮೆ ಜಡತ್ವವಾಗಿ ಪರಿಣಮಿಸುತ್ತದೆ. ಅವರು ಬದಲಾವಣೆಯನ್ನು ದ್ವೇಷಿಸುತ್ತಾರೆ. ಹೊಸ ಸವಾಲು, ಹೊಸ ಜಾಗ, ಹೊಸ ಆಲೋಚನೆ ಇವುಗಳನ್ನು ಸ್ವೀಕರಿಸಲು ಹಿಂಜಾರಿಸುತ್ತಾರೆ. ಆ ಬಂಗಾರದ ಸಿಂಹಾಸನ ಎಷ್ಟು ಹಿತವಾಗಿದೆ ಅಂದರೆ ಅದರಿಂದ ಎದ್ದು ಹೊರಗೆ ಹೋಗಿ ಹೊಸ ಸಾಮ್ರಾಜ್ಯವನ್ನು ಹುಡುಕುವ ಸಾಹಸಕ್ಕೆ ಅವರು ಸಿದ್ಧರಿರುವುದಿಲ್ಲ. ಆರಾಮಕರತೆಯೇ ಅವರ ಬಂಧನವಾಗುತ್ತದೆ. ಈ ಜಡತ್ವವನ್ನು ಮುರಿಯುವುದು ಹೇಗೆ? ನೆನಪಿರಿ, ಸಿಂಹದ ನಿಜವಾದ ಸಾಮ್ರಾಜ್ಯ ಕೇವಲ ಒಂದು ಸಿಂಹಾಸನವಲ್ಲ, ಇಡೀ ಕಾಡು. ನಿಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಿ. ಬದಲಾವಣೆ ಎನ್ನುವುದು ಅಂತ್ಯವಲ್ಲ, ಅದು ಒಂದು ಹೊಸ ಆರಂಭ. ನಿಮ್ಮ ಕಂಫರ್ಟ್ ಝೋನ್ ಎಂಬ ಸಿಂಹಾಸನದಿಂದ ಕೆಳಗಿಳಿದು ಜೀವನ ಎಂಬ ಕಾಡಿನಲ್ಲಿ ಹೊಸ ಬೇಟೆ ಆಡಲು ಸಿದ್ಧರಾಗಿ. ಉಪಸಂಹಾರ. ನೋಡಿದ್ರಲ್ಲ ಈ 5 ನೆರಳುಗಳು: ಬೆಳಕಿನ ಚಕ್ರವ್ಯೂಹ, ಚಿನ್ನದ ಪಂಜರ, ಸೂರ್ಯಜ್ವಾಲೆ, ರಾಜಹೃದಯದ ಗಾಯ ಮತ್ತು ಬಂಗಾರದ ಸಿಂಹಾಸನದ ಜಡತ್ವ. ಇವು ನಿಮ್ಮನ್ನು ಹೆದರಿಸಲಿಕ್ಕಲ್ಲ, ಬದಲಿಗೆ ನಿಮ್ಮೊಳಗಿರುವ ಆ ಅದ್ಭುತ ಶಕ್ತಿಯನ್ನು ಪೂರ್ಣವಾಗಿ ಹೊರತರಲು ಇರುವ ಸವಾಲುಗಳು. ನಿಮ್ಮೊಳಗಿನ ರಾಜನಿಗೆ ಈ ನೆರಳುಗಳನ್ನು ಗೆಲ್ಲುವ ಶಕ್ತಿ ಖಂಡಿತ ಇದೆ. ಈ ನೆರಳುಗಳನ್ನು ಅರ್ಥಮಾಡಿಕೊಂಡು ಅವುಗಳನ್ನು ನಿಯಂತ್ರಿಸಿದಾಗ ನೀವು ಕೇವಲ ರಾಜನಲ್ಲ, ಚಕ್ರವರ್ತಿಯಾಗುತ್ತೀರಿ. ನಿಮ್ಮ ಆತ್ಮದ ಪ್ರಭೆ ಸೂರ್ಯನಿಗಿಂತಲೂ ಪ್ರಖರವಾಗಿ ಬೆಳಗುತ್ತದೆ. ಈ ಜ್ಯೋತಿಷ್ಯದ ಪಯಣ ನಿಮಗೆ ಇಷ್ಟವಾಯಿತೆ? ಈ 5 ನೆರಳುಗಳಲ್ಲಿ ಯಾವುದು ನಿಮಗೆ ಹೆಚ್ಚು ಸಂಬಂಧಿಸಿದ ಎನಿಸಿತು? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಈ ಜ್ಞಾನದ ಬೆಳಕನ್ನು ಎಲ್ಲರಿಗೂ ತಲುಪಿಸಲು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಜ್ಯೋತಿಷ್ಯವಾಣಿಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಾಶಿಯ ಆಳವಾದ ರಹಸ್ಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಿಮ್ಮೊಳಗಿನ ಬೆಳಕನ್ನು ಅರಿತಾ ಬೆಳಗುತ್ತಾ ಇರಿ. ನಮಸ್ಕಾರ.